ಪುತ್ತೂರು ವಿಧಾನಸಭೆ ಕ್ಷೇತ್ರದಲ್ಲಿ ರಸ್ತೆಗಳು ದುರಸ್ತಿಯಲ್ಲಿದ್ದು ವಾಹನ ಸವಾರರು ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ರಸ್ತೆಗಳ ದುರಸ್ತಿಯ ಬಗ್ಗೆ ರಾಜ್ಯ ಸರ್ಕಾರ ಯಾವುದೇ ರೀತಿಯ ಹಣ ಬಿಡುಗಡೆ ಮಾಡದೆ ರಸ್ತೆ ದುರಸ್ತಿ ಆಗ್ತಾ ಇಲ್ಲ. ಈ ನಡುವೆ ಗುಂಡಿಗಳನ್ನು ಮುಚ್ಚಲು ಡಾಮಾರು ರಸ್ತೆಗೆ ಮಣ್ಣು ಹಾಕುವ ಪರಿಸ್ಥಿತಿಯನ್ನು ನೋಡಿದಾಗ ರಾಜ್ಯ ಸರ್ಕಾರ ಆರ್ಥಿಕವಾಗಿ ದಿವಾಳಿಯಾಗಿದೆ ಎಂಬ ಸಂದೇಶವನ್ನು ನೀಡ್ತಾ ಇದೆ ಎಂದು ಮಾಜಿ ಶಾಸಕ ಸಂಜೀವ ಮಠಂದೂರು ಆರೋಪಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಸ್ತೆಗಳು ಇಷ್ಟೊಂದು ಹದಗೆಟ್ಟಿದ್ರೂ ಚಿಕ್ಕಾಸು ಅನುದಾನವನ್ನ ದುರಸ್ತಿಗೆ ಬಿಡುಗಡೆ ಮಾಡಿಲ್ಲ. ಈ ರಸ್ತೆಯಲ್ಲಿ ಶಾಸಕರು ತಕ್ಷಣ ಟೆಂಡರ್ ಆಗಿ ದುರಸ್ತಿ ಕೆಲಸ ಆಗ್ತಾ ಇದೆ ಎಂದು ಪತ್ರಿಕೆಯಲ್ಲಿ ಹೇಳಿಕೆಯನ್ನು ನೀಡಿದ್ರು. ಆದ್ರೆ ಇನ್ನೂ ದುರಸ್ತಿ ಆಗಿಲ್ಲ ಅಂತ ಹೇಳಿದ್ರು.
ದಕ್ಷಿಣ ಕನ್ನಡ ಜಿಲ್ಲೆಯ ಆ ರಸ್ತೆಗಳು ನಾದುರಸ್ತಿಯಾಗುವಂಥದ್ದು ಸಹಜ. ಈ ನಾದುರಸ್ತಿಯಾದಂಥ ರಸ್ತೆಗಳನ್ನು ಇವತ್ತು ತತ್ಕಾಲಕ್ಕಾದರೂ ಒಂದು ಗುಂಡಿ ಮುಚ್ಚುವಂಥ ಕೆಲಸವನ್ನು ಒಂದು ಸರ್ಕಾರ, ಸ್ಥಳೀಯಾಡಳಿತ ಸಂಸ್ಥೆಗಳು ಮಾಡಬೇಕು. ಆದರೆ ಇಷ್ಟ ತನಕ ಒಂದು ಚಿಕ್ಕಾಸು ಅನುದಾನವನ್ನು ಸರ್ಕಾರ ಬಿಡುಗಡೆ ಮಾಡಲಿಲ್ಲ. ಈ ವರ್ಷ ಬಿಡಿ, ಕಳೆದ ಎರಡು ವರ್ಷದಿಂದ ಅನುದಾನವೇ ಬರಲಿಲ್ಲ ರಸ್ತೆ ಮೇಂಟೆನೆನ್ಸಿಗೆ ಅಂತ ಹೇಳುವಂಥ ಮಾತನ್ನು ನಮ್ಮ ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ವಿಭಾಗದ ಅಧಿಕಾರಿಗಳು ಹೇಳ್ತಾರೆ. ಬಹುಶಃ ಈ ಸರ್ಕಾರದ ಪರಿಸ್ಥಿತಿ ಹೇಗುಂಟಂದ್ರೆ ಆ ಗುಂಡಿ ಮುಚ್ಚಲಿಕ್ಕೆ ಮಣ್ಣು ಹಾಕ್ತಾ ಇದ್ರೆ ರಾಜ್ಯ ಹೆದ್ದಾರಿಗೆ ಮಣ್ಣು ಹಾಕಿ ಇವತ್ತು ತತ್ಕಾಲಕ್ಕೆ ತೇಪೆ ಹಚ್ಚುವಂತ ಕೆಲಸವನ್ನು ಈ ಒಂದು ರಾಜ್ಯ ಹೆದ್ದಾರಿಗೆ ಮಾಡ್ತಾ ಇದೆ. ಅಂದ್ರೆ ಈ ಸರ್ಕಾರದ ಆರ್ಥಿಕ ಸ್ಥಿತಿ ಬಹುಶಃ ಈ ಡಾಮರ್ ರಸ್ತೆಗೆ ಮಣ್ಣು ಹಾಕುವಂತ ಪರಿಸ್ಥಿತಿಗೆ ಮುಟ್ಟಿದೆ. ಅಂದ್ರೆ ಆರ್ಥಿಕವಾಗಿ ದಿವಾಳಿಯಾಗಿದೆ ಎನ್ನುವಂಥ ಸಂದೇಶ ಇವತ್ತು ಸಮಾಜಕ್ಕೆ ಹೋಗ್ತಾ ಇದೆ.